Sheetal, welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ರೆಸಿಪಿನೂ ಕೂಡ ಶೇರ್ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಈಗ ಇಲ್ಲಿ ಏನು ರೆಸಿಪಿ ಅಂತ ಹೇಳಿದ್ರೆ ಗಿಣ್ಣು ಮಾಡೋದು ಹೇಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಾಗಷ್ಟು ಕಡಲೆ ಬೀಜನ ಹುರಿದು ಎತ್ತಿಟ್ಕೊಬೇಕು ಸೈಡ್ಗೆ. ಅದೇ ಒಂದು ಕಪ್ಪು ರವೆನ ಹುರಿದು ಎತ್ತಿಟ್ಕೋಬೇಕು. ಗಿಣ್ಣು ಅಂದರೆ ಏನ ಗಿಣ್ಣು ಅಂದರೆ ಏನಂತ ಕೇಳ್ಬೋದು. ಹಳ್ಳಿ ಕಡೆ ಹಳ್ಳಿ ಕಡೆ ಇರೋರ್ಗಂತೂ ತುಂಬಾ ಗೊತ್ತಿರುತ್ತೆ. ಸಿಟಿ ಕಡೆ ಅವ್ರಿಗೆ ಏನಾದರೂ ಗಿಣ್ಣು ಸಿಗದೆ, ಹಾಲು ಸಿಕ್ಕದೇ ಹೆಚ್ಚು, ಸಿಕ್ಕಿದ ಟೈಮಲ್ಲಿ ಮಾಡ್ಕೊಂಡು ತಿಂದ್ಬಿಡ್ಬೇಕದು. ಹಾಗೆ ನಮಗೂ ಯಾರೋ ಕೊಟ್ಟಿದ್ರು ಅಂತ ಹೇಳಿ ಗಿಣ್ಣ ಮಾಡ್ತಾಯಿದ್ವಿ, ಗಿಣ್ಣಲ್ಲಿ ಸಿಕ್ಕಿದ್ರು ಅಂತ ಹೇಳಿ. ಹಾಗೆ ಗಿಣ್ಣು ಅಂದರೆ ಹಸು ಕರು ಹಾಕಿದ ಎರಡನೇ ದಿವಸದ ಹಾಲೇ ಗಿಣ್ಣು ಹಾಲು. ಗೊತ್ತಿಲ್ಲದಿರೋರ್ಗೆ ಹೇಳ್ತಾ ಇದ್ದೀನಿ, ಗೊತ್ತಿರೋರಿಗೆ ಪರವಾಗಿಲ್ಲ, ಗೊತ್ತಿಲ್ಲದಿರೋರು ಇರ್ತಾರಲ್ಲ ಅವ್ರು ಕೂಡ ಹೇಳ್ತಾ ಇದ್ದೀನಿ. ಆ ರವೆನ ಕೂಡ ಗೋಲ್ಡನ್ ಬ್ರೌನ್ ಆಗೋಷ್ಟು ಹುರ್ದು ಎತ್ತಿಟ್ಕೊಬೇಕು ರವೆನೂ ಕೂಡ. ಹಾಗೆ ಗಿಣ್ಣು ನಾನು ತುಂಬ ವೆರೈಟೀಸಲ್ಲಿ ಹಾಕಿದ್ದೀನಿ. ಈ ಗಿಣ್ಣು ಬಂದ್ಬಿಟ್ಟು ರವೆ, ಅವಲಕ್ಕಿ, ಕಡಲೆ ಬೀಜದಿಂದ ಮಾಡೋದು ಗಿಣ್ಣು. ಹಾಗೆ ಇವಾಗ ಗಿಣ್ಣು ಹಾಲು ಅಂದರೆ ಇದೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲೋ ಕಲರಾಗಿರುತ್ತೆ ಅದು ಹಾಲು. ಅದನ್ನು ಬೇಕಂದರೆ ನೀವು ಹಾಲು ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಮಿಕ್ಸ್ ಮಾಡಿದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ ಅಷ್ಟೇ. ನೋಡಿ ಎಷ್ಟು ತಿಕ್ಕಾಗಿತ್ತು ಅಂತ ಹೇಳಿದ್ರೆ ಬೈತಾ ಬೈತಾ ನೀವೇ ನೋಡ್ಬೋದು, ಒಳ್ಳೆ ಕೋವಾ ಕೋವಾ ಥರ ಅನ್ನಿಸ್ತಾ ಇತ್ತು ತಿಂತಾಯಿದ್ರೆ. ಸೇಮ್ ಕೋವಾ ಥರನೇ ಅನ್ನಿಸ್ತಿತ್ತು ನೋಡಿ, ಅದು ಸೌಟ್ ಕೂಡ ಕೋವಾ ಥರನೇ ಆ ಥರ ಅನ್ನಿಸ್ತಿತ್ತು. ಇವಾಗ ಒಂದು ದಪ್ಪ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೆ, ಅದನ್ನು ಹಂಗೆ ಹಾಕೊಂಬಿಟ್ಟಿದ್ದೆ ನಾನು ಉಂಡೆನ, ಅದರಲ್ಲೇ ಕರ್ಗೋಗ್ಬಿಡ್ತದೆ ಹಾಲು ಜೊತೆನೆ ಅಂತ ಹೇಳಿ ಹಂಗೇನು ಕೂಡ ಹಾಕೊಂಬಿಟ್ಟಿದ್ದೆ. ಏನಾದರೂ ಗಲೀಜಂತ ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ದರೆ ಬೇಕಾದ್ರೆ ನೀವು ಬೇರೆ ಒಂದೊಂದು ಸತಿ ಬೇರೆ ಪಾತ್ರೆಲಿ ಕರಗಿಸಿ ಸೋಸ್ಕೊಂಡು ಹಾಕೋಬೋದು. ಇಲ್ಲಿ ಏಲಕ್ಕಿನ ಒಂದು ಮೂರು ನಾಲ್ಕು ಏಲಕ್ಕಿನ ಕುಟ್ಕೊತಾ ಇದ್ದೀವಿ. ಕುಟ್ಕೊಂಡಾದ್ಮೇಲೆ ಕಡಲೆ ಬೀಜ ಸಿಪ್ಪೆ ಬಿಟ್ಟು ಹುರ್ಕೊಂಡಿದ್ರಲ್ವ, ಅದನ್ನೆಲ್ಲ ಸಿಪ್ಪೆ ಎಲ್ಲ ಬಿಡಿಸಿ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀರಿ. ಇವಾಗ ನೋಡಿ ಬೆಲ್ಲ ಎಷ್ಟು ಅರ್ಧ ಕರ್ಗೋಗ್ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಕೋವಾ ಥರ ಅನ್ನಿಸ್ತಿತ್ತು. ನನಗಂತೂ ಹಂಗೆ ಎತ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಇವಾಗ ವೀಡಿಯೋ ಎಡಿಟ್ ಮಾಡ್ತಾಯಿದ್ರೆ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಹಾಗೆ ಸಕ್ಕತ್ತಾಗಿತ್ತು. ನೀವೇನಾದರೂ ಗಿಣ್ಣಲ್ಲಿ ಸಿಕ್ಕಿದ್ರೆ ಮಸ್ಟು ಟ್ರೈ ಮಾಡಿ. ಈ ರೀತಿ ಬೇಕಾದ್ರೆ ಅನ್ನದಲ್ಲಿ ಹೇಗೆ ಮಾಡೋದು ಅಂತ ಹೇಳಿ, ಅಕ್ಕಿಲಿ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ. ಆಗಲೇ ಏಯ್ಟ್ ಮಂತ್ಸ್ ಬ್ಯಾಕ್ ತೋರಿಸ್ಕೊಟ್ಟಿದ್ದೀನಿ. ಅದು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೋಬೋದು. ಇವಾಗ ಅದನ್ನು ಕರ್ಗಿಸಕ್ಕೆ ನಾನೇನೆ ಇವಾಗ ಕುದಿ ಕುದ್ ಕುತ್ಕೊಂಡು ಕುತ್ಕೊಂಡು ಅದೇ ಕುದೀತಾ ಇರುತ್ತೆ. ಆವಾಗ ಇಲ್ಲಿ ರವೆನ ಹುರ್ದಿಟ್ಕೊಂಡಿದ್ದೀರಲ್ವ, ಇಲ್ಲಿ ಏನೇನಂತ ಹಂಗೆ ಹೇಳಿ ಎಲ್ಲ ಇಟ್ಕೊಂಬಿಟ್ಟಿದ್ದೆ ನೋಡಿ. ಅವಲಕ್ಕಿನ ಇಟ್ಕೊಂಡಿದ್ದೀನಿ, ಅವಲಕ್ಕಿ ಒಂದು ಕಾಲು ಕೆ ಜಿ ಆಗಷ್ಟು ಅವಲಕ್ಕಿನ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಲು ಕೆ ಜಿ ಆಗಷ್ಟು ರವೆ. ಇವಾಗ ಇದು ಸ್ವಲ್ಪ ಫುಲ್ ಬೆಲ್ಲ ಎಲ್ಲ ಕರಗಿದೆ ಅಂತ ಹೇಳೋದಾದಮೇಲೆ ಆ ಏಲಕ್ಕಿನ ಕುಟ್ಟಿಟ್ಕೊಂಡಿದ್ರಲ್ಲ, ಒಂದು ಐದು ಏಲಕ್ಕಿನ ಬಿಡಿಸಿ ಕುಟ್ಟಿಟ್ಕೊಂಡಿದ್ದು ಏಲಕ್ಕಿನ ಮಿಕ್ಸ್ ಮಾಡಿ ಇವಾಗ ರವೆನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೈ ಬಿಡ್ದಿರಂಗೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಗಂಟೆ ಏನಾದರೂ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋಬೇಕು.
ಅದನ್ನು ಬೇಕಾದ್ರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬೋದು. ನಾನು ಕಡಿಮೆ ಕ್ವಾಂಟಿಟೀಲಿ ತೋರಿಸ್ತಾ ಇದ್ದೀನಿ ನಾನು. ಎಲ್ಲ ಕಾಲು ಕಾಲು ಕೆ ಜಿನೇ ತೋರಿಸಿರೋದು ನಾನು. ಹಾಗೆ ಇದನ್ನು ರವೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಫುಲ್ಲು ಎಲ್ಲದಕ್ಕೂ ಸೇರಿಕೊಳ್ಳುತ್ತೆ. ಅದಂತೂ ಫುಲ್ಲು ತಿಕ್ಕಾಗಿ ಆಗ್ಬಿಟ್ಟಿತ್ತು ಅಂತ ಹೇಳ್ಬೋದು. ಒಳ್ಳೆ ಕೇಕ್ ಥರನೇ ಆಗೋಗ್ಬಿಟ್ಟಿತ್ತು ಬಿಡಿ. ಇದನ್ನು ಕೇಕು ಕೂಡ ಮಾಡ್ತಾರೆ, ಗಿಣ್ಣಿಂದ ಕೇಕು ಕೂಡ ಮಾಡ್ತಾರೆ. ಅದನ್ನು ಒಂದು ದಿವಸ ಮಾಡಿ ತೋರಿಸ್ತೀನಿ, ಗಿಣ್ಣಿಂದ ಕೇಕ್ ಯಾವ ರೀತಿ ಮಾಡೋದು ಅಂತ ಹೇಳಿ. ಹಾಗೆ ಅವಲಕ್ಕಿನ ತೊಳೆದು ಕೂಡ ಹಾಕ್ಕೊತಾ ಇದ್ದೀವಿ. ಇದು ಬಂದು ಅವಲಕ್ಕಿ ರವೆ ಕಡಲೆ ಬೀಜದಿಂದ ಮಾಡೋ ಗಿಣ್ಣು ಸ್ಪೆಷಲ್ ರೆಸಿಪಿ. ಈ ರೀತಿ ಗಿಣ್ಣು ರೆಸಿಪಿನ ಮಾಡ್ಕೊಂಡು ತಿನ್ನಿ. ಸಿಕ್ ಸಿಕ್ದಾಗಂತೂ ಮಿಸ್ಸೇ ಮಾಡೋಕ್ಕೆ ಹೋಗಬೇಡಿ. ಇವಾಗ ಎಲ್ಲಾದರೂ ನಿಮ್ಮ ರಿಲೇಷನ್ ಅವರು ಇವರು ಹಳ್ಳಿ ಕಡೆ ಇದ್ದರೆ ಗಿಣ್ಣ ಹಸು ಕರು ಹಾಕಿದೆ ಅಂತ ಹೇಳಿದಾಗಂತೂ ಈಸ್ಕೊಂಡು ಮಾಡಿ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಇವಾಗ ಫುಲ್ ಆಗೋಗ್ಬಿಟ್ಟಿದೆ ಗಿಣ್ಣು ಎಲ್ಲ, ಫುಲ್ಲು ರವೆ ಕೂಡ ಎಲ್ಲನೂ ಎಲ್ಲ ಒಂದಕ್ಕೊಂದು ಸೇರಿಕೊಂಡು ಸಖತ್ತಾಗಿತ್ತು. ಸಿಹಿ ಮಾತ್ರ ಕರೆಕ್ಟಾಗಿತ್ತು. ಇವಾಗ ಕಡಲೆ ಬೀಜನ ಹುರ್ದು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ರಲ್ಲ, ಅದನ್ನು ಕೂಡ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜನೂ ಎಲ್ಲನೂ ರವೆನೂ ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಗಿಣ್ಣು ರೆಡಿ. ಈ ಗಿಣ್ಣು ರೆಸಿಪಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೂ ಕೂಡ ಇನ್ನೂ ವೀಡಿಯೋಸ್ ಮಾಡಬೇಕಂತ ಮೋಟಿವ್ ಬರುತ್ತೆ. ಹಾಗೆ ಕಮೆಂಟ್ ಮಾಡೋದಂತೂ ತಿಳ್ ತಿಳಿಸ್ಲೇಬೇಕು ಕಮೆಂಟಲ್ಲಿ ಹೇಗಿತ್ತು ರೆಸಿಪಿ ಅಂತ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವಿಡಿಯೋ ಬಂದು ತಲುಪುತ್ತೆ. ಮತ್ತು next ವಿಡಿಯೋದಲ್ಲಿ ಸಿಗೋ ತನಕ thank you.
Thank you for watching with lots of.